ಹಾಯ್ ಎಲ್ಲರಿಗೂ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕಂಚಿಕಾಯಿ ಉಪ್ಪಿನಕಾಯಿ ಮಾಡೋಣ ಬರ್ರಿ. ಏನಿವ ಹುಡುಗ ಇದನ್ನು ತೋರ್ಸಕತ್ತಾನಂತ ಅನ್ನಕ್ಕೆ ಹೋಗ್ಬೇಡ್ರಿ. ಇವ ನಮ್ಮ ಹಿತ್ತಲ್ದಾಗ ಏನು ಕಂಚಿಕಾಯಿ ರೀ. ಕಂಚಿಕಾಯಿ ಉಪ್ಪಿನಕಾಯಿ ಮಸ್ತ್ ಆಗತ್ತೆ ರೀ ಇದು. ಒಮ್ಮೆ ಹಾಕಿ ನೋಡಿರಿ. ಕಂಚಿಕಾಯಿ ತಿಂದ್ರೆ ಅಂದ್ರೆ ನೀವು ಕಂಚಿಕಾಯಿ ಉಪ್ಪಿನಕಾಯಿ ಬೇರೆ ಏನು ಬ್ಯಾಡ್ರಿ. ಬೇರೆ ಉಪ್ಪಿನಕಾಯಿ ಹಾಕ್ತಾರಲ್ಲ, ಅದನ್ನು ಮರ್ತ ಹೋಗ್ತೀರಿ ನೀವು. ನೋಡಿರಿ ಇಲ್ಲಿ ಕಂಚಿಕಾಯಿ ನೋಡಿರಿ, ಈಗ ಹರಿದಿಟ್ಟೇವ್ರಿ ಅವನ್ನ. ಹರಿದು ಕಾಯಿ ಅದಾವ್ರಿ ಇವ. ಅದ್ರೊಳಗೆ ಕಾಯಿ ಒಳಗೆ ಒಂದು ಹಣ್ಣಾಗೈತ್ರಿ ಅದ್ರಾಗ. ಇವನ್ನ ಒಂದು ವಾರ ಮಟ್ಟ ಇಟ್ಟು ನಾವೇನು ಮಾಡ್ತೇವೆ ರೀ, ಹಣ್ಣಾಗೋ ಮಟ್ಟ ಬಿಡ್ತೇವೆ ರೀ. ಹಣ್ಣಾಗಿಂದ ಉಪ್ಪಿನಕಾಯಿ ಹಾಕ್ತೇವೆ ರೀ. ಅದಕ್ಕೆ ಒಂದು ಕಾಯಿ ಅಷ್ಟ ತೋರಿಸ್ತೇನೆ ರೀ ನಿಮ್ಗೆ ಹೆಂಗೆ ಹಾಕ್ಬೇಕು ಅನ್ನೋದು. ಫಸ್ಟ್ ಕಲಿಯೋ ಮುಂದೆ ಸ್ವಲ್ಪ ಮಾಡ್ಬೇಕು ರೀ, ಆಮೇಲೆ ಜಾಸ್ತಿ ಮಾಡೋರಂತ. ಇಲ್ಲಿ ನೋಡ್ರಿ ಉಪ್ಪಿನಕಾಯಿ ಹಾಕಿದ್ದು ಎಷ್ಟು ಚಲೋ ಆಗೈತೆ ನೋಡ್ರಿ. ಈ ಟೈಪ್ ಆಗತ್ತೆ ರೀ ಹಣ್ಣು ಇದು ಇದ್ದಿದ್ದು. ಉಪ್ಪಿನಕಾಯಿ ಒಮ್ಮೆ ಹಾಕಿ ಒಂದು ಡಬ್ಬಿದೊಳಗೆ ಇಟ್ಕೊಂಡೆ ಅಂದ್ರೆ ನೀವು ಒಂದು ವರ್ಷ 2 ವರ್ಷ ಬರ್ತೈತೆ ರೀ. ನಾವಂತರೂ ಒಮ್ಮೆ ಹಾಕಿ ಇಟ್ಬಿಡ್ತೇವೆ ರೀ ಖಾಲಿ ಇದ್ದಾಗ, ಒಂದು ವರ್ಷ ಮಟ್ಟ ಆರಾಮ್ ಬರ್ತೈತೆ ರೀ. ಮತ್ತು ಒಂದು ವರ್ಷ ಅಂದ್ರೆ ಕಾಯಿ ಹಾಕವ್ರಿ ಹಿತ್ತಲ್ದಾಗ, ಅವನ್ನ ತೊಗೊಂಡು ಮತ್ತೆ ಹಾಕ್ತೇವೆ ರೀ. ನಮ್ಮ ಮನೆಯೊಳಗಂತೂ ವಯಸ್ಸಾದವರಿಗೆ ಇದು ಉಪ್ಪಿನಕಾಯಿ ಬೇಕಾ ರೀ. ಎಲ್ಲದ್ರಾಗೂ ರೊಟ್ಟ್ಯಾಗಾತು, ಎಲ್ಲದ್ರಾಗೂ ಆತು. ನಮ್ಮ ಹುಡುಗರು ಕೈಯಾಗ ಹಿಡ್ಕೊಂಡು ತಿಂತಿರ್ತಾರೆ ನೋಡ್ರಿ, ಅಷ್ಟು ಚಲೋ ಇರ್ತೈತೆ ರೀ ಇದು ಉಪ್ಪಿನಕಾಯಿ. ನೀವು ಹಾಕ್ರಿ, ಮಸ್ತ್ ಆಗತ್ತೆ. ಭಾಳ ಇಲ್ದ ಸ್ವಲ್ಪ ಹಾಕಿ ನೋಡಿರಿ. ನೋಡ್ರಿ ಇಲ್ಲಿ ಕಂಚಿಕಾಯಿ ಅದ್ರೊಳಗಿಂದ ಒಂದು ಹಣ್ಣಾಗಿದ್ದು ಕಾಯಿ ಇದು ರೀ, ಕಾಯಿ ಹಣ್ಣಾಗೈತೆ ರೀ ಇದು. ಅವು ಅದು ಹಸಿರು ಅದಾವಲ್ರಿ, ಅವು ಹಿಂಗೆ ಆಗ್ಬೇಕ್ರಿ. ಹಿಂಗಾಗಿಂದ ಹಾಕಕ್ಕೆ ಬರ್ತೈತೆ ರೀ ಉಪ್ಪಿನಕಾಯಿ. ಅವನು ಹಾಕ್ಬೋದು ರೀ, ಆದ್ರೆ ಬೆನ್ನೆಲ್ಲ ತೆಗೆದು ಹಾಕ್ಬೇಕ್ರಿ. ಅವನು ಬೆನ್ನೆಲ್ಲ ತೆಗೆದು ಒಳಗಿಂದ ಒಳ ತಿಳಲಷ್ಟೇ ಹಾಕ್ಬೇಕ್ರಿ. ಇದಾದ್ರೆ ಪೂರ್ತಿ ಹಾಕ್ಬೋದು ರೀ, ಯಾಕಂದ್ರೆ ಹಳದಿ ಐತಲ್ರಿ, ಅವು ಹಚ್ಚಿದ್ದಿದ್ವು ವಿಷ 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 ಅನ್ನಿಸ್ತವ್ರಿ. ಹಿಂಗೆ ಹಾಕ್ರಿ, ಮಸ್ತ್ ಆಗತ್ತೆ. ಹಣ್ಣಾಗಿದ್ವು ಸಿಗ್ತಾವ್ರಿ ಪೇಟೆ ಒಳಗೆ, ಈಗೇನು ರೆಡಿ ಒಳಗನ ಹಣ್ಣು ಮಾಡಿಬಿಡ್ತಾರೆ ರೀ. ಅದು ನಮ್ಮ ಇದ್ರೊಳಗೆ ಹಂಗೆ ಪೌಡ್ರ್ ಗಿೌಡ್ರ್ ಇದನ್ನು ಮಾಡಲ್ಲ ರೀ ನಾವು. ಒಂದು ವಾರ ಮಟ್ಟ ಇಟ್ಟು ಹಣ್ಣು ಮಾಡಿಂದ ಏನು ಮಾಡ್ತೇವೆ ರೀ, ಉಪ್ಪಿನಕಾಯಿ ಹಾಕ್ತೇವೆ ರೀ. ಈ ಟೈಪ್ ಹೆಚ್ಚ್ರಿ, ಸಣ್ಣಗೆ ಹೆಚ್ಚ್ರಿ. ನಿಮ್ಗೆ ಯಾವ ಟೈಪ್ ಹೋಳು ಬೇಕು ನೋಡಿ ಆ ಟೈಪ್. ಅದ್ರೊಳಗಿನ ಬೀಜ ತೆಗೀರಿ, ಯಾಕಂದ್ರೆ ಬೀಜ ಇತ್ತಂದ್ರೆ ಅದು ವಿಷ ಅನಿಸ್ತತೆ. ಹೆಚ್ಚುದ ಮೇನ್ ನೋಡ್ರಿ ಇದು ಉಪ್ಪಿನಕಾಯಿ ಏನು ಸರಳ ಆಗತ್ತೆ. ಸ್ವಚ್ಛಗೆ ಚಲೋ ಹೊತ್ನಂಗೆ ಹೆಚ್ಚಿಬಿಟ್ರಿ ಅಂತಂದ್ರೆ ಉಪ್ಪಿನಕಾಯಿ ಮಸ್ತ್ ಆಗತ್ತೆ ರೀ. ಬೀಜ ಬಂದವಂತಂದು ಆಮೇಲೆ ಹಾಕು ಮುಂದೆ ತೆಗಿಯೋಕ್ಕಿಂತ ಮೊದ್ಲನ ತೆಗಿಬೋದು ರೀ. ರಸ ಏನು ನೆಲಕ್ಕೆ ಬಿತ್ತಂದ್ರೆ ಏನು ಮಾಡ್ತೈತೆ ರೀ, ನೆಲ ಎಲ್ಲ ಕಲಿ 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 ಆಕತ್ರಿ. ಅದ್ರ ಸಂಬಂಧ ಏನು ಮಾಡ್ಬೇಕು ರೀ, ಈ ಟೈಪ್ ಒಳಗೆ ಮ್ಯಾಗ ಇಟ್ಕೊಂಡು ಹೆಚ್ಚಬೇಕು. ಎಲ್ಲ ಹೋಳಾದ್ಮೇಲೆ ಏನು ಮಾಡಿರಿ, ಒಂದು ಒಂದು ಅರ್ಧ ಹಿಡಿ ಅಷ್ಟು ಆಗುವಷ್ಟು ಉಪ್ಪು ಹಾಕಿ ಏನು ಮಾಡಿರಿ, ಮಿಕ್ಸ್ ಮಾಡಿರಿ ಚಂದಾಗ. ಮಿಕ್ಸ್ ಮಾಡಿರಿ ಏನು ಮಾಡಿರಿ, ಅದನ್ನು ಒಂದು ಮೊದಲು ಡಬ್ಬಿ ಇತ್ತಲ್ಲ ರೀ, ಡಬ್ಬಿ ತೊಗೊಂಡಿದ್ನಲ್ಲ ಆ ಟೈಪ್ ಡಬ್ಬಿ ಒಳಗೆ ಏನು ಮಾಡಿರಿ ಹಾಕ್ರಿ. ಹಾಕಿ ಇದನ್ನು 2 ದಿನ ಇಡ್ಬೇಕು ರೀ. 2 ದಿನ ಇಟ್ಟರೆ ಮಸ್ತ್ ಕಳೀತೈತೆ ರೀ ಅದು ಉಪ್ಪಿನ್ಯಾಗ.
ಉಪ್ಪು ಹಾಕಿಟ್ರೆ ಬೇಕಾದಷ್ಟು ದಿನ ಆದರೂ ಯಾವುದೋ ವಸ್ತು ಕೆಡಂಗಿಲ್ಲ ಅನ್ನೋದು ನಿಮ್ಗೆ ಗೊತ್ತೈತಿಲ್ಲ ರೀ. ಇದು ಹಂಗೆ 2 ದಿನ ಆದಮೇಲೆ ಏನು ಮಾಡ್ಬೇಕು ರೀ, ಉಪ್ಪಿನಕಾಯಿ ಹಾಕಕ್ಕೆ ರೆಡಿ ಮಾಡ್ಬೇಕು ರೀ. ಮೊದಲು ಏನು ಮಾಡ್ಬೇಕು ರೀ, ಸ್ವಲ್ಪ ಮೆಂತ್ಯ ಹೂವು, ಸ್ವಲ್ಪ ಸಾಸ್ವಿನ ಬೆಚ್ಚಗೆ ಮಾಡಿ ಚಟ ಚಟ ಅನ್ನಿಸ್ಬೇಕು ರೀ. ನೋಡಿರಿ, ಒಂದು ಸ್ವಲ್ಪ ಉಪ್ಪಿನಕಾಯಿ ಐತ್ರಿ, ಅದ್ರ ಸಂಬಂಧ ನಾನು ಸ್ವಲ್ಪ ತೊಗೊಂಡೀನಿ. ನೀವು ಜಾಸ್ತಿ ಪ್ರಮಾಣ ಇತ್ತಂದ್ರೆ ಅದ್ರ ತಕ್ಕ ಏನು ಮಾಡಿರಿ ತಗೋರಿ. ಸೇಮ್ ಲಿಂಬಿಕಾಯಿ ಉಪ್ಪಿನಕಾಯಿ ಇದ್ದಂಗೆ ರೀ ಇದು. ಆದರೆ ಏನು ಮಾಡ್ಬೇಕು ರೀ, ಇದು ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕ್ಬೇಕು ರೀ. ಯಾಕಂದ್ರೆ ಇದು ರಸ ಭಾಳ ಇರ್ತೈತೆ ರೀ ಉಪ್ಪಿನಕಾಯಿಗೆ, ಕಂಚಿಕಾಯಿಗೆ ರೀ. ಅದಕ್ಕೆ ರಸ ಏನು ಮಾಡ್ಬೇಕು, ಹಿಂಡಿ ತೆಗೆದು ಉಪ್ಪಿನಕಾಯಿ ಹಾಕಿದ್ರೆ ಸ್ವಲ್ಪ ಬೆಲ್ಲ ಕಮ್ಮಿ ಹಿಡಿತೈತಿ. ಬೆಲ್ಲ ಕಮ್ಮಿ ಹಿಡಿಬೇಕಂದ್ರೆ ಒಂದಿಟ್ಟು ರಸ ಬೇಷಂಗೆ ಹಿಂಡ್ಬೇಕು ರೀ. ನೋಡಿರಿ, ಸಾಸ್ವಿನ ಹಿಂಗೆ ಕೈ ಆಡಿಸ್ಕೋರಿ. ಮೆಂತ್ಯ, ಸಾಸ್ವೆ ಇವನ್ನ ಕೈ ಆಡಿಸ್ಕೊಂಡು ಏನು ಮಾಡಿರಿ, ಸಣ್ಣಗೆ ಪೌಡರ್ ಮಾಡ್ಬೇಕು ರೀ. ಪೌಡರ್ ಮಾಡೋ ಮುಂದೆ ಗೊತ್ತಾಗತ್ತೆ ಇದು ಎಷ್ಟು ಚಲೋ ಐತಿ, ಘಮ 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 ಅಂತತಿ ಅಂತಂದು. ಅದಕ್ಕೆ ಏನು ಮಾಡಿರಿ, ಸಣ್ಣಗೆ ಉರಿ ಒಳಗೆ, ಸಣ್ಣ ಉರಿ ಒಳಗೆ ಇಟ್ಕೊಂಡು ಬೇಯಿಸ್ರಿ ಅವನ್ನ. ಬೇಯಿಸಿ ಏನು ಮಾಡ್ಬೇಕು, ಸಣ್ಣಗೆ ಪೌಡರ್ ಮಾಡಿರಿ. ನಮ್ಮ ಮನೆ ಒಳಗಂತೂ ಹುಡುಗರು ಈ ಉಪ್ಪಿನಕಾಯಿ ಹಾಕಿ ಇಟ್ವಿ ಅಂದ್ರೆ ರೀ, ಊಟದೊಳಗೆ ಏಟು ತಿಂತಾರೇನು ರೀ, ಬರೀ ಕೈಯಾಗ ಇಟ್ಕೊಂಡು ತಿಂದು ತಿಂದು ಹಾಗೆ ಮಾಡ್ತಾರೆ ರೀ. ನಾವು ಮತ್ತು ಅಸಿಡಿಟಿ ಆಕತ್ತಂತ ಅಂತಿರ್ತೇವೆ ರೀ. ಅವ್ರೇನು ಇಲ್ಲ ಬಿಡ್ರಿ, ಹಂಗೆ ತಿಂದಿದ್ದ ತಿಂದಿದ್ದ. ನೋಡ್ರಿ ಇಲ್ಲಿ ಎಷ್ಟು ಪೌಡ್ರ್ ಮಾಡೀನಿ ರೀ. ಆಮೇಲೆ ಒಂದು 2 ಚಮಚೆ ಎಣ್ಣೆ ಹಾಕಿರಿ ಬಾಳ್ಗೆ ಒಳಗೆ. ಎಣ್ಣೆ ಹಾಕಿ ಏನು ಮಾಡಿರಿ, ಅದ್ರೊಳಗೆ ಸಣ್ಣಗೆ ಜಜ್ಜಿ ಒಂದಿಟ್ಟು ಬೆಳ್ಳುಳ್ಳಿ ಹಾಕ್ಬೇಕು ರೀ. ಬೆಳ್ಳುಳ್ಳಿ, ಬೆಲ್ಲ ಸಣ್ಣಗೆ ಜಜ್ಜಿ ಬೆಳ್ಳುಳ್ಳಿ ಹಾಕಿ, ಬೆಳ್ಳುಳ್ಳಿ ಬೆಲ್ಲ ಒಂದೆರಡು ಹಾಕ್ರಿ. ನೋಡಿರಿ, ಬೆಲ್ಲ ನಿಮ್ಗೆ ಎಷ್ಟು ಪ್ರಮಾಣ ಬೇಕು ನೋಡ್ರಿ ಅಷ್ಟು ಹಾಕ್ರಿ. ನಮಗೆ ಸ್ವಲ್ಪ ಉಪ್ಪಿನಕಾಯಿಗೆ ಸ್ವೀಟ್ ಜಾಸ್ತಿ ಬೇಕು ರೀ, ಅದ್ರ ಸಂಬಂಧ ಜಾಸ್ತಿ ಹಾಕ್ತೇವೆ ರೀ. ಒಂದು ಕಾಯಿಗೆ ಒಂದು ಪಾವು ಕಿಲೋ ಆಕತ್ತೆ ನೋಡಿರಿ ಬೆಲ್ಲ. ಇದು ಒಂದು 250 ಗ್ರಾಮ್ ಆಗತ್ತೆ, ಅಷ್ಟು ಬೆಲ್ಲ ಹಾಕಾಕತ್ತೇನೆ ರೀ. ಬೆಲ್ಲ ಗಟ್ಟಿರ್ತೈತಲ್ಲ ರೀ. ಬೆಲ್ಲ ಹಿಂಗೆ ಕರಗಿಸ್ಕೋರಿ, ಸ್ವಲ್ಪ ಕೈ ಆಡ್ಸ್ಕೊಂತೀರಿ, ಯಾಕಂದ್ರೆ ಹೊತ್ತಿಗಿತೈತೆ. ಇಷ್ಟು ಕರಗಿದ ಮೇಲೆ ಏನು ಮಾಡಿರಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ರಿ. ನೋಡಿರಿ, ಈ ಟೈಪ್ ಕರಗ್ಬೇಕ್ರಿ ಬೆಲ್ಲ.
ಒಮ್ಮೆ ಹಾಕಿಟ್ಕೊಂಡ್ರೆ ಮಸ್ತ್ ಐತ್ರಿ ಇದು ಉಪ್ಪಿನಕಾಯಿ. ಮೊದಲ ಒಂದು ಕಾಯಿಲೆ ನೀವು ಟ್ರೈ ಮಾಡಿ ನೋಡಿರಿ, ಮಸ್ತ್ ಆಕತ್ರಿ ಉಪ್ಪಿನಕಾಯಿ. ಯಾಕಂದ್ರೆ ಒಮ್ಮಕ್ಲೆ ಭಾಳಷ್ಟು ಹಾಕೋದು ವಜ್ಜೆ ಅನಿಸ್ತೈತೆ ರೀ. ಸ್ವಲ್ಪ ಹಾಕಿ ನೋಡಿದ್ರೆ ಯಾಕಂದ್ರೆ ಖಾಲಿ ಇರೋದು ಬ್ಯಾಸ್ಗೆ ಖಾಲಿ ಇರ್ತೇವೆ, ಹೀಗಾಗಿ ಒಮ್ಮಕ್ಲೆ ಹಾಕಿ ಇಟ್ಕೊಂಡ್ಬಿಟ್ಟಿರ್ತೇವೆ ರೀ.
ನಾವು ಒಕ್ಕಲಿಗರು ರೀ.
ವಜ್ಜೆ ಅನ್ಸಂಗಿಲ್ಲ ರೀ, ಯಾಕಂದ್ರೆ ನಾವು ಭಾಳಷ್ಟು ಜನ ಇರ್ತೇವೆ ರೀ ಮನೆ ಒಳಗೆ, ಏನು ಅನ್ಸೋದಿಲ್ಲ ರೀ. ನೋಡಿರಿ ನೀವು ಆದ್ರೆ ಹಾಕ್ರಿ. ನೋಡಿರಿ ಬೆಲ್ಲ ಎಲ್ಲ ಕರಗಿದ ಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ರಿ. ಬೆಳ್ಳುಳ್ಳಿನ ಸಿಪ್ಪೆ ಸಗದು ಏನು ಮಾಡಿರಿ, ಬೆಳ್ಳುಳ್ಳಿನ ಹಾಕ್ರಿ. ಚಂದಾಗ ಬೇಯ್ಬೇಕು ನೋಡಿರಿ ಇದೆಲ್ಲ ಬೆಲ್ಲ ಕರಗಿ ಅದರೊಳಗೆ ನೀರಿನ ಅಂಶ ಎಲ್ಲ ಸುಟ್ಟು ಹೋಗ್ಬೇಕು. ಸುಟ್ಟು ಹೋತಂದ್ರೆ ಉಪ್ಪಿನಕಾಯಿ ಕೆಡಂಗಿಲ್ಲ ರೀ ಇದು. ನೋಡಿರಿ 2 ದಿನ ಅದನ್ನು ಉಪ್ಪಿನಕಾಯಿ ಇದನ್ನು ಇಟ್ಟಿರ್ತೀವಲ್ಲ ರೀ, ಸ್ವಲ್ಪ ರಸ ಬಿಟ್ಟಿರ್ತೈತೆ ರೀ ಅದು. ಅದನ್ನು ರಸ ಏನು ಮಾಡಿರಿ, ಯಾಕಂದ್ರೆ ಬೆಲ್ಲ ಭಾಳ ಹಿಡಿತೈತೆ ರೀ ಇಷ್ಟು ಹುಳಿ ಇತ್ತಂದ್ರೆ. ರಸನ ಸ್ವಲ್ಪ ಹೆಚ್ಚಿಗೆ ಆಡಿ ಹೆಚ್ಚಿಗೆ ಆಡಿ ಹೆಚ್ಚಿಗೆ ಆಡಿ ರಸ ಈಟು ಹಿಂಡಿ ತೆಗೀರಿ. ಯಾಕಂದ್ರೆ ಕಂಚಿಕಾಯಿ ಅಂದ್ರೆ ರಸ ಭಾಳ ಇರ್ತೈತೆ ರೀ ಇದ್ರಾಗ. ಯಾಕಂದ್ರೆ ಒಳಗೆ ತಿಳಲ್ ಭಾಳ ಇರ್ತೈತಲ್ಲ ರೀ, ಅದ್ರ ಸಂಬಂಧ ಇದನ್ನೆಲ್ಲ ಏನು ಹೆಚ್ಚಿಗೆ ಹೆಚ್ಚಿಗೆ ತೆಗೀರಿ. ಹೆಚ್ಚಿಗೆ ಹೆಚ್ಚಿಗೆ ತೆಗೆದ್ರೆ ಅಂದ್ರೆ ನೋಡ್ರಿ ಇಲ್ಲಿ ಎಷ್ಟು ರಸ ಬರತೈತೆ ನೋಡಿರಿ. ನೋಡಿರಿ ಇಷ್ಟು ನೋಡಿರಿ ಎಲ್ಲ ಮಿಕ್ಸ್ ಮಾಡಿಕೊಡ್ರಿ ಹಿಂಗೆ ರಸ ಎಲ್ಲ ತೆಗೆದು. ಹಂಗೆ ಬೆಲ್ಲ ಜಾಸ್ತಿ ಆದಂಗೆ ಕಾಣಿಸ್ತೈತೆ ರೀ, ಅದೆಲ್ಲ ಉಪ್ಪಿನಕಾಯಿ ಆದಿಂದ ಅನಿಸ್ತೈತೆ ರೀ ನಿಮ್ಗೆ. ಬೆಲ್ಲ ಎಷ್ಟು ಹಾಕಿದ್ರೂ ಎಷ್ಟು ಕಮ್ಮಿ ಆಗೈತಲ್ಲ ಅನಿಸ್ತೈತೆ, ಈ ಬೆಲ್ಲದ ಇದು ಅನಿಸ್ತೈತೆ ರೀ ಅದು. ನೋಡಿರಿ ರಸ ತೆಗೆದು ಇಷ್ಟು ಹಾಕೋರಿ. ಹಾಕ್ಕೊಂಡು ಚೆಂದಾಗ ಮಿಕ್ಸ್ ಮಾಡ್ಕೊರಿ. ನೋಡಿರಿ ನಮ್ಮ ಮನೆ ಒಳಗೆ ಇದು ಉಪ್ಪಿನಕಾಯಿ ಅಂದ್ರೆ ನಮ್ಮ ಅಜ್ಜಾರು ಏನು ಮಾಡ್ತಾರೆ ರೀ, ರೊಟ್ಟಿ ಒಳಗೆ ಅನ್ನದೊಳಗೆ ಎಲ್ಲದ್ರಾಗೂ ಹಚ್ಕೊಂಡು ತಿಂತಾರೆ ರೀ. ನಮ್ಗೆ ಹಾಕಿ ಕೊಡೋರಿಗೆ ಬೇಸರ ರೀ, ಉಪ್ಪಿನಕಾಯಿ ಉಪ್ಪಿನಕಾಯಿ ಅಂತ ಅಂತ ಅಂತಿರ್ತಾರೆ ರೀ ಅವ್ರು. ಅಷ್ಟು ಟೇಸ್ಟ್ ಆಗತ್ತೆ ರೀ ಇದು ಉಪ್ಪಿನಕಾಯಿ. ಮತ್ತು ಹುಡುಗರಂತೂ ಕೈಯಾಗ ಹಿಡ್ಕೊಂಡು ತಿಂತಿರ್ತಾರೆ ರೀ ನಮ್ಮ ಮನ್ಯಾಗ, ಏನಾರ ತಿನ್ನಂಗೆ ಅನಿಸ್ದಾಗ. ನೋಡಿರಿ ಇದು ಬೆಲ್ಲದ ಅನ್ನದ ಹಾಕ್ಯಾವಲ್ಲ ರೀ ಉಪ್ಪಿನಕಾಯಿ, ಅದಕ್ಕೆ ಮೆಂತ್ಯ ಪುಡಿ ಸಾಸ್ವೆ ಪುಡಿ ಇದನ್ನು ಮಾಡ್ಕೊಂಡಿರ್ತೇವಲ್ಲ ರೀ, ಅದನ್ನು ಹಾಕ್ಬೇಕು ರೀ ಪೌಡ್ರ್ ಮಾಡಿಕೊಂಡು. ಆಮೇಲೆ ಏನು ಮಾಡಿರಿ, ಸ್ವಲ್ಪ ಅರಿಶಿನ ಹಾಕಿರಿ. ಇಷ್ಟ ಇಷ್ಟ ಅಂತ ಇಲ್ಲರಿ, ಒಂದು ಚಟಕ್ಕೆ ಅರ್ಧ ಚಮಚದಷ್ಟು ಹಾಕಿರಿ. ಮತ್ತು ಒಂದು ಸ್ವಲ್ಪ ಒಂದು ಚಮಚದಷ್ಟು ಖಾರ ಹಾಕಿರಿ, ಕೆಂಪು ಖಾರನ ಯಾವುದಾದರೂ ಏನು ಖಾರಕ್ಕೆ ಅನುಗುಣವಾಗಿ ಹಾಕಿರಿ. ಯಾಕೆ ಬ್ಯಾಡಗಿ ಮೆಣ್ಸಿನ್ಕಾಯಿ ಆದ್ರೆ ಖಾರ ಕಮ್ಮಿ ಇರ್ತಾವೆ ರೀ, ನಮಗೆ ಜಾಸ್ತಿ ಹಾಕ್ತೇವೆ ರೀ. ನೀವು ಮನೆ ಖಾರ ಗುಂಟ್ರು ಕಾಯಿ ಇತ್ತಂದ್ರೆ ಸ್ವಲ್ಪ ನೋಡಿ ಹಾಕಿರಿ ಖಾರನ.
ಖಾರ ಇದು ಖಾರ ಇರಂಗಿಲ್ಲ ರೀ ನಮ್ಮ ಖಾರ, ಹಿಂಗಾಗಿ ನಾನು ಜಾಸ್ತಿ ಹಾಕೇನಿ ರೀ. ನೋಡಿರಿ, ಒಮ್ಮೆ ಎಲ್ಲ ಕೈ ಆಡಿಸ್ಕೊರಿ. ನೋಡಿರಿ, ನೋಡಿದ್ರೆ ಗುರ್ತಾಗತ್ತಿಲ್ಲ ರೀ. ನೋಡಿರಿ ಎಷ್ಟು ಚಲೋ ಆಗೈತ್ರಿ. ನೋಡಿರಿ ಎಷ್ಟು ರಸ ರಸ ಅನ್ನಕತ್ತೈತ್ರಿ. ಅದ್ರ ಸಂಬಂಧ ಏನು ಮಾಡೋದ್ರಿ, ಅದನ್ನು ಮೊದಲ ರಸ ತೆಗೀದ್ರಿ. ಬೆಲ್ಲದಾಗಿನ ರಸ ಎರಡು ರಸ ಅಂದ್ರೆ ಜಾಸ್ತಿ ನೀರು ನೀರಿನಂಗಾಗಿ ಜಾಸ್ತಿ ದಿನ ತಡೆಯಂಗಿಲ್ಲ ರೀ. ಅದ್ರ ಸಂಬಂಧ ಏನು ಮಾಡಿರ್ತೀವಿ ರೀ ನಾವು, ಹಿಂಗೆ ತೆಗೆದು ಮಾಡಿರ್ತೀವಿ ರೀ. ನೋಡಿರಿ, ಆಗೆಲೆ ಉಪ್ಪು ಒಂದು ಚೋಳೆ ಕಡಿಮೆ ಆಗಿತ್ತಂದ್ರೆ ಏನು ಮಾಡಿರಿ, ಸ್ವಲ್ಪ ಉಪ್ಪು ಹಾಕೋರಿ. ನೋಡಿರಿ, ನಿಮ್ಮ ಬೆಲ್ಲ ಕಡಿಮೆ ಆದ್ರೆ ಬೆಲ್ಲ ಹಾಕೋರಿ, ಉಪ್ಪು ಕಡಿಮೆ ಆದ್ರೆ ಉಪ್ಪು ಹಾಕೋರಿ. ರುಚಿಗೆ ತಕ್ಕಷ್ಟು ಎಲ್ಲ ಹಾಕ್ಕೊಂಡೇವ್ರಿ ನಾವು. ನೋಡಿರಿ ಎಷ್ಟು ಚಲೋ ಆಗೈತ್ರಿ ಉಪ್ಪಿನಕಾಯಿ. ನೋಡಿರಿ, ನೀವು ಮಾಡಿರಿ, ನಿಮಗೆ ಚಲೋ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್ಗೆ. ಮಸ್ತ್ ಆಗೈತ್ರಿ ಉಪ್ಪಿನಕಾಯಿ. ಯಾವ್ದ್ರಿ ಇದು? ಕಂಚಿಕಾಯಿ ಉಪ್ಪಿನಕಾಯಿ. ನೀವು ದೊಡ್ಲಿಕಾಯಿ ಉಪ್ಪಿನಕಾಯಿ ಅಂತೀರಿ, ನಮ್ಮ ಭಾಷೆ ಒಳಗೆ ಕಂಚಿಕಾಯಿ ಅಂತೇವೆ ನೋಡಿರಿ. ನೋಡಿರಿ, ನನಗೆ ಉಪ್ಪು ಕಡಿಮೆ ಅನಿಸ್ತ್ರಿ, ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡೆ. ನೋಡಿರಿ, ಲಾಸ್ಟಿಗೆ ಸ್ವಲ್ಪ ಹಿಂಗೆ ಹಾಕೋರಿ. ಮೊದಲು ಹಾಕಿದ್ರೆ ಬಿಸಿ ಬಿಸಿ ಅನಿಸ್ತತ್ರಿ, ಅದ್ರ ಸಂಬಂಧ ಆಮೇಲೆ ಹಾಕೇನಿ ರೀ. ನೋಡಿರಿ, ಈ ಟೈಪ್ ಉಪ್ಪಿನಕಾಯಿ ರೆಡಿ ಆತು. ಆರಾಕ್ ಬಿಡ್ರಿ ಒಂದು 10 ನಿಮಿಷ. ಆರಿಂದ ಏನು ಮಾಡಿರಿ, ಒಂದು ಡಬ್ಬಿ ಒಳಗೆ ಹಾಕಿರಿ. ನೋಡಿರಿ, ಆರಿಂದ ನೀರು ಫಸ್ಟ್ ನೀರು ನೀರಿತ್ತು, ಹೆಂಗೆ ಗಟ್ಟಿಯಾಗೈತೆ ನೋಡಿರಿ. ಈ ಟೈಪ್ ಗಟ್ಟಿಯಾಗಿರ್ತೈತೆ ರೀ. ಗಟ್ಟಿಯಾಗಿಂದ ಹಿಂಗೆ ಒಂದು ಏರ್ ಟೈಟ್ ಡಬ್ಬಿ ಒಳಗೆ ಹಾಕಿಡ್ರಿ. ಈ ಡಬ್ಬಿ ಒಳಗೆ ಹಾಕಿಟ್ಟೇವಿ, ಹಗಲಲ್ಲೇ ಕೈ ಆಡಿಸ್ಬೇಕು ನಾವು ಅನ್ನೋಂಗಿಲ್ಲ ರೀ. ಒಮ್ಮೆ ಹಾಕಿಟ್ರೆ ಮುಗೀತು ರೀ. ಅದನ್ನು ಒಟ್ಟು ಕೈ ಆಡ್ಸಂಗಿಲ್ಲ, ಏನಿಲ್ಲ, ಫಿಕ್ಸ್ ರೀ. ಇದಕ್ಕೆ ಆನ ತೊಗೊಂಡು ಉಪ್ಪಿನಕಾಯಿ ಆನ ತೊಗೊಂಡು ಹಾಕಿದ್ರೆ ಹಿಂಗಾಗತ್ತೆ ನೋಡಿರಿ. ಉಪ್ಪಿನಕಾಯಿನ ಈ ಟೈಪ್ ಹಾಕೋದ್ರಿಂದ ವರ್ಷಗಟ್ಟಲೆ ಬರ್ತೈತಿ.